ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ಪ್ರಕರಣ, ಮಕ್ಕಳ ಸಾವು ನೆನೆದು ಕಣ್ಣೀರಿಟ್ಟ ಡಿಕೆಶಿ. ಅರವತ್ತೈದು ಲಕ್ಷ ವೆಚ್ಚದ ಆರೋಗ್ಯ ಕ್ಷೇಮ ಕೇಂದ್ರಕ್ಕೆ ಗುದ್ದಲ್ಲಿ ಪೂಜೆ ಮಾಡಿದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ. ರಸ್ತೆ ಇಲ್ಲ, ಚರಂಡಿ ಇಲ್ಲ, ಕುಡಿಯಲು ನೀರಿಲ್ಲ, ಅಲಿಯಂಬರ್ ಗ್ರಾಮದ ಸಮಸ್ಯೆಗೆ ಕೇಳೋರು ಇಲ್ಲ, ಹೇಳೋರು ಇಲ್ಲ. ಸುದ್ದಿಯ ವಿವರಗಳು. ಆರ್ಸಿಬಿ ಸಂಭ್ರಮಾಚರಣೆ ವೇಳೆಯಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಬುಧವಾರ ಉಂಟಾದ ಕಾಲ್ತುಳಿತ ದುರಂತದಿಂದ ಬೆಂಗಳೂರಿನ ಇಮೇಜ್ ಹಾಳಾಗಿದೆ ಎಂದು ಪ್ರತಿಪಕ್ಷಗಳು ಆರೋಪಿಸುತ್ತಿವೆ. ಈ ಕುರಿತು ಸುದ್ದಿಗಾರರ ಪ್ರಶ್ನೆಗಳಿಗೆ ಗುರುವಾರ ಪ್ರತಿಕ್ರಿಯಿಸಿದ ಬೆಂಗಳೂರು ಅಭಿವೃದ್ಧಿ ಸಚಿವರು ಆಗಿರುವ ಡಿಸಿಎಂ ಡಿಕೆ ಶಿವಕುಮಾರ್, ಬಿಜೆಪಿಯವರ ಪ್ರಶ್ನೆಗಳಿಗೆ ನಾನು ಉತ್ತರಿಸಲು ಬಯಸಲ್ಲ, ರಾಜ್ಯ ಮತ್ತು ದೇಶದ ಜನರಿಗೆ ಮಾತ್ರ ಉತ್ತರಿಸುತ್ತೇನೆ. ಎಲ್ಲ ಬಿಜೆಪಿ ನಾಯಕರು ನಾನ್ ಸೆನ್ಸ್ಗಳು, ಇದೆಲ್ಲದರ ಮಾಸ್ಟರ್ ಮೈಂಡ್ ಕೂಡ ಆಗಿದ್ದಾರೆ. ಬಿಜೆಪಿ ಮತ್ತು ಜೆಡಿಎಸ್ ಹೆಣಗಳ ಮುಂದೆ ರಾಜಕೀಯ ಮಾಡುತ್ತಿವೆ. ಘಟನೆಗೆ ರಾಜ್ಯ ಸರ್ಕಾರವೇ ಸಂಪೂರ್ಣ ಹೊಣೆ ಹೊತ್ತುಕೊಳ್ಳಲಿದೆ ಎಂದು ಹೇಳಿರುವುದಾಗಿ ಪಿಟಿಐ ಸುದ್ದಿ ಸಂಸ್ಥೆ ವರದಿ ಮಾಡಿದೆ. ಬಿಜೆಪಿಯವರು ಹೆಣಗಳ ಮುಂದೆ ರಾಜಕೀಯ ಮಾಡುವುದಾದರೆ ಅವರು ಎಷ್ಟು ಹೆಣಗಳ ಮುಂದೆ ರಾಜಕೀಯ ಮಾಡಿದ್ದಾರೆ ಎಂಬುದರ ಪಟ್ಟಿ ನೀಡುತ್ತೇನೆ. ದುರಂತಕ್ಕೂ ಮುನ್ನ ವಿಜಯಯಾತ್ರೆಗೆ ಒತ್ತಾಯಿಸಿದ ಬಿಜೆಪಿ, ಅದು ನಡೆದಿದ್ದರೆ ಏನಾಗುತ್ತಿತ್ತು ಎಂದು ಪ್ರಶ್ನಿಸಿತು. ಈಗ ವಿಜಯಯಾತ್ರೆ ನಡೆಸಿದ ಕಾಲ್ತುಳಿತ ಉಂಟಾಗಿದೆ. ಒಂದು ವೇಳೆ ವಿಜಯಯಾತ್ರೆ ನಡೆಸಿದ ಪರಿಸ್ಥಿತಿ ಏನಾಗುತ್ತಿತ್ತು? ಕಾಲ್ತುಳಿತ ಘಟನೆಯಿಂದ ಸಿಎಂ ಸಿದ್ದರಾಮಯ್ಯ, ಗೃಹ ಸಚಿವ ಪರಮೇಶ್ವರ್ ಸೇರಿದಂತೆ ಇಡೀ ರಾಜ್ಯವೇ ಆಘಾತಗೊಂಡಿದೆ ಎಂದರು.
ನನಗೆ I am worried about ಆ ಪಾಪ ಮಕ್ಕಳು, ಆ ಚಿಕ್ಕ ಮಕ್ಕಳು ಭಾಳ ನಾನು ನೋಡಿದೆ ಅಂತ ಹದಿನೈದು ವರ್ಷ ಮಕ್ಕಳು ಎಲ್ಲ ಈ ರೀತಿ ಆಗಿದ್ದು. ಏನು ಹತ್ತು ಜನ ನಾನು ನೋಡಿದ್ದೀನಿ ನನ್ನ ಕಣ್ಣಲ್ಲೇ. ಅದನ್ನು ಯಾರು ಯಾರು ಯಾವ ಫ್ಯಾಮಿಲಿನೂ ಡೈಜೆಸ್ಟ್ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಪೊಲೀಸ್ ಕಮಿಷನರ್ ಅವರು ನನಗೆ ಇಮಿಡಿಯೇಟಾಗಿ ಒಂದು ಟೆನ್ ಮಿನಿಟ್ಸಲ್ಲಿ ಕ್ಲೋಸ್ ಮಾಡ್ಸೋಕ್ಕೆ ಒಂದು ಮಾಡಿ ಅಂತ ಹೇಳಿದ್ರು. ಇಮಿಡಿಯೇಟ್ ನಾನು ರಶ್ ಮಾಡಿದೆ ಅಲ್ಲಿಗೆ. ಪಾಪ ಅವ್ರು ಪೊಲೀಸ್ ಕಮಿಷನರ್ ಬಂದು ಹೇಳಿದ್ರು, ಈ ಥರ ಒಂದೋ ಎರಡೋ ಏನೋ ಹೆಚ್ಚು ಕಮ್ಮಿ ಆಗಿದೆ, ಸ್ವಲ್ಪ ಇಮಿಡಿಯೇಟಾಗಿ ರಶ್ ಮಾಡಿ ಹತ್ತು ನಿಮಿಷದಲ್ಲಿ ಮುಗ್ಸೋಕ್ಕೆ ನೀವು ಏರ್ಪಾಟ್ ಮಾಡಿ ಅಂತ ಅಂದ್ಬಿಟ್ಟು. ನಾನು ಆ ಇವರು ಮ್ಯಾನೇಜ್ಮೆಂಟ್ ಅವರು, ಕೆ ಸಿ ಎ ಮ್ಯಾನೇಜ್ಮೆಂಟ್ ಅವರು ಹೋಗೋಕ್ಕಾಗ್ತಿರ್ಲಿಲ್ಲ. ನಾನು ಕಾರಲ್ಲಿ ಕುಂಡ್ರಿಸ್ಕೊಂಡು ನಾನು ಅಲ್ಲಿ ಹೋಗೋದು, ಕೆ ಸಿ ಎ ಹೋಗೋದು ನನಗೆ ಪ್ಲಾನು ಇರಲಿಲ್ಲ. ಅವರು ದೋ ಇದು ಅವ್ರು ಇನ್ವೈಟ್ ಮಾಡಿದ್ರು, ನನಗೆ ಅಲ್ಲಿ ಹೋಗೋಕೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ ನನಗೆ. ಆಮೇಲೆ ನಾನು ಮ್ಯಾನೇಜ್ಮೆಂಟ್ ಅವ್ರನ್ನ ಕರ್ಕೊಂಡು ಹೋಗ್ಬೇಕಾಯ್ತು. ನನ್ನ ಗಾಡಿಯಲ್ಲೇ ಕುಂಡಿಸ್ಕೊಂಡು ನಾನು ಪ್ರೆಸಿಡೆಂಟ್ನ, ಸೆಕ್ರೆಟ್ರಿನ ಅವ್ರನ್ನೆಲ್ಲ ಕುಂಡಿಸ್ಕೊಂಡು ಹೋಗಿ ತಕ್ಷಣ ಅವ್ರ ಹತ್ರನೂ ಮಾತಾಡಿ ಅವ್ರಿಗೂ ಹೇಳಿ ವಿತಿನ್ ಟೆನ್ ಮಿನಿಟ್ಸ್ ಇದನ್ನು ಮಾಡಿ. ಅದಕ್ಕೆ ಅಲ್ಲಿ ಏನು ನಾವು ಅನೌನ್ಸ್ಮೆಂಟು ಮಾಡೋಕ್ಕೆ ಬಿಡಲಿಲ್ಲ, ಏನೂ ಇಲ್ಲ. ಎರಡೇ ನಿಮಿಷದಲ್ಲಿ ಅವರು ಕ್ಲೋಸ್ ಮಾಡಿ ಒಪ್ಕೊಂಡ್ರು ಅವರು.
ಬೀದರ್ ದಕ್ಷಿಣ ಕ್ಷೇತ್ರದ ಖುತ್ತಬಾದ್ ಗ್ರಾಮದಲ್ಲಿ ಸುಮಾರು ಅರವತ್ತೈದು ಲಕ್ಷ ರೂಪಾಯಿ ವೆಚ್ಚದ ನೂತನ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಕಟ್ಟಡ ನಿರ್ಮಾಣ ಗುದ್ದಲಿ ಪೂಜೆ ಕಾರ್ಯಕ್ರಮ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ನೆರವೇರಿಸಿ ಕಾಮಗಾರಿ ಉತ್ತಮವಾಗಿ ಪೂರ್ಣಗೊಳಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಬೀದರ್ ತಾಲೂಕಿನ ಅಲಿಯಂಬರ್ ಗ್ರಾಮದಲ್ಲಿ ಮೂಲಭೂತ ಸೌಲಭ್ಯ ಇಲ್ಲದೆ ಗ್ರಾಮಸ್ಥರು ಪರದಾಡುತ್ತಿದ್ದಾರೆ. ಗ್ರಾಮದಲ್ಲಿ ಸರಿಯಾದ ರಸ್ತೆ ಇಲ್ಲ, ಕುಡಿಯಲು ನೀರಿಲ್ಲ, ಚರಂಡಿ ಅಂತೂ ಇಲ್ಲವೇ ಇಲ್ಲ. ಈ ಎರಡು ಸೌಲಭ್ಯಗಳು ಇಲ್ಲ ಅಂದರೆ ನೀವೇ ಊಹಿಸಿ ವ್ಯವಸ್ಥೆ ಹೇಗಿರುತ್ತೆ ಅಂತ. ರಸ್ತೆಗಳು ತುಂಬೆಲ್ಲ ನೀರು ಹರಿದು ನಡೆದಾಡಲು ಬರದ ಪರಿಸ್ಥಿತಿ ಎದುರಾಗಿದೆ. ರಸ್ತೆಗಳಲ್ಲಿ ನಿಂತಿರುವ ನೀರಿನಿಂದಾಗಿ ಸೊಳ್ಳೆಗಳ ಕಾಟ ಜಾಸ್ತಿ ಆಗಿದೆ ಎನ್ನುತ್ತಾರೆ ಗ್ರಾಮದ ಮಹಿಳೆಯರು. ಪಿಡಿಒ, ಗ್ರಾಮ ಪಂಚಾಯತಿ ಸದಸ್ಯರಿಗೆ ಸಾಕಷ್ಟು ಸಲ ಎಷ್ಟು ಬೇಡಿಕೊಂಡರೂ ಯಾರೊಬ್ಬರು ಕ್ಯಾರೆನ್ನುತ್ತಿಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಬೇಸತ್ತ ಗ್ರಾಮದ ಮಹಿಳೆಯರ ಸ್ವತಃ ಬೀದಿಗೆ ಇಳಿದು ಗ್ರಾಮ ಪಂಚಾಯತ್ ಕಚೇರಿ ಎದುರು ಧರಣಿ ಕುಳಿತರು. ಮಾನಗೆಟ್ಟ ಅಧಿಕಾರಿಗಳು ಮಹಿಳೆಯರ ಮೇಲೆ ಕನಿಷ್ಠ ಗೌರವಕ್ಕೂ ಮುಂದಾಗಿಲ್ಲ. ಇನ್ನು ಮುಂದೆಯೂ ನಮ್ಮ ಸಮಸ್ಯೆಗೆ ಪರಿಹಾರ ಸಿಗಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದ್ದಾರೆ.
ಯಾಕವರ ಗ್ರಾಮ ಪಂಚಾಯತ್ಗೆ ಬಂದಿರಿ?
ನಮ್ ಗಲ್ಯಾಗ ನಾಲಿ ಬಿಲ್ರಿ, ರೋಡ್ ಬಿಲ್ರಿ, ಎದ್ರ ತೋಲ್ ಆಗ್ಯದ ನಮಗ.
ನಾಲಿ ಬಿ ಇಲ್ಲ, ರೋಡ್ ಬಿ ಇಲ್ಲ, ತೋಲ್ ಎದ್ರ ಜಾಗ.
ಯಾವ ವಾರ್ಡಿಂದ ಬಂದಿರಿ?
ಮ್ಯಾಗದ ಗಲ್ಲಿ.
ಮ್ಯಾ ಮ್ಯಾಕಡಿ ಗಲ್ಲಿ.
ಎಷ್ಟು ದಿನ ಆಯಿತು?
ಎಷ್ಟು ದಿನ ಆಯ್ತು? ಕಮ್ಸೆ ಕಮ್ ಇಲ್ಲ ಬೋಕು ವರ್ಷಿಗೆ ಹೊಂಟಿದೇವ್ರಿ.
ಬಕ್ಕುಳ್ ಪೇಕಿ ಬಂದು ಹೊಂಟಿದ್ದೆವು.
ಹ್ಞೂ ಮಾಡ್ತಾ ಅಂತಾರ, ಹ್ಞೂ ಅಲ್ಲತ್ತಾರ ಆಯ್ತು ರೀ, ಹ್ಞೂ ಅಲ್ಲತ್ತಾರ ಆಯ್ತು.
ಹಾ, ವರ್ಷಿಗೆ ಹೊಂಟಿ ಮಾಡ್ತೆ ಅಂತಾರೆ, ಮಾಡಲ್ಲೇ ಹೊಂಟಾರ. ಹಾ, ನಮ್ಗೆ ತಾಪ್ ಆಗ್ಯದ ಅಂತ ನಾವು ಹೊಂಟಿದ್ದೆವು.
ಅಲ್ಲಿ ಎತ್ತರಾಸಿ ನಮ್ಗೆ ಆಗ್ಯದ್ರಿ.
ಕಡೆಗೆ ನಮ್ಗೆ
ಅಲ್ಲಿ ತೋಲ್ ತಕ್ಲೀಫ್ ಅದ ಗಲ್ಯಾಗ ನಮಗ್.
ಪ್ರಾಬ್ಲಮ್ ಏನಾಗ್ಲತ್ತದ?
ಹಾ, ಯಾನು ಗೊಜ್ಜು ನೀರು ಪೂರ ಮನೆ ಮುಂದೆ ಪಾರ್ಗಳು ದನ ದನ ಬೀಳತ್ತ ಅದ್ರಾಗ.
ಇಲ್ಲ ರೋಡು ಕುಡ್ದಂಗ ಎಲ್ಲ ಎಡಕೊಂಡ್ ಬೇಕಾದ ರೋಡ್ ನಮಗ್.
ಈಗ ಎಷ್ಟು ಸಲ ಆಯ್ತು ನೀವು ಗ್ರಾಮ ಪಂಚಾಯತ್ ಕೊಂಟು?
ನಾಲ್ಕೈದು ಸಲ ಆಯ್ತು.
ನಾವು ನಾಲ್ಕೈದು ಸಲ ಆಯ್ತು ನಾವು ಬರ್ಲತ್ತೇವು. ಹೋದ ವರ್ಷ ಬಂದೇವು, ಆಚೆ ವರ್ಷ ಬಂದೇವು, ಮತ್ತೆ ಈ ವರ್ಷ ಎರಡು ಪೈಕಿ ಆಯ್ತು ಬರ್ಲತ್ತ.
ಮತ್ ಮಾಡ್ತೆ ಅಂತ ಹೇಳಿ ಬಂದರು.
ಏನಲ್ಲತ್ತಾರ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು?
ಏನಾಯ್ತಾರ, ಹಾದಿಲ್ಲ, ಹಾದಿ ತೋರ್ಸು ಇಲ್ಲಂದ್ರೆ ಯಾರ ಮುಂದೆ ಅವ್ರು ಕೆದ್ರಕೋಕ್ಲತ್ತಾರ ಮೇ ಇವ್ರೇ.
ಹಾ, ಹಾದಿ ಇಲ್ಲ, ಹಾದಿ ಇಲ್ಲ ಅಲ್ಲತ್ತಾರ. ಹಾ,
ನೀವು ನೀವೇ ಕೆದರ್ಕೋಬೇಕಂತ.
ಅಧ್ಯಕ್ಷ.
ಹಾ, ನಮ್ದು ನಾವು ಕೆದ್ರಕೋಬೇಕಂತ.
ಹಾ, ಹ್ಯಾಂಗ ಎದುರ್ಬೇಕು?
ಏನಲ್ತಾರ ವಾರ್ಡಿನ ಮೆಂಬರ್ಗಳು, ಅಧ್ಯಕ್ಷರು?
ಹಾ ಹಾ
ವಾರ್ಡಿನ ನಂಬರ್ಗಳ ಆ ವಾರ್ಡಿನ ನಂಬರ್ಗಳು ಯಾವಾರ ಬಂದು ಏನಾರ ದಂಧೆ ತಂದ್ರೆ ಬಂದ್ರೆ ಏನಂತವ, ನೀವು ಹಾದಿ ತೋರ್ಸ್ರಿ ನಾವು ಮಾಡ್ತೇವ್, ನೀವು ಹಾದಿ ತೋರ್ಸ್ರಿ ನಾವು ಮಾಡ್ತೇವ್ ಅಂತಾರ ಆ ವಾಡ್ಯಾಗ ಗೆದ್ದಿನವ್ರೆಲ್ಲ.
ಹಾ ಹಾದಿ ಇದೆ ಅಂತ ಖಾಲಿ ಇದೆ ಅಂತಾರ, ಹೋಯ್ತಾರ ಆಯ್ತು. ನಮ್ಗೆ ಆಗದಿದ್ರೆ ಅವ್ರ ಬಲಿ ಯಾಕೆ ಬರ್ತೀವಿ ನಾವು? ನಾವು ಕೆದರ್ಕೊಂಬದಿದ್ರು, ನಾವು ಮಾಡಿದ್ರು.
ಇರ್ಬೇಕು ನೋಡ್ರಿ, ಸಾಕಾಗಿ ಹೋಗ್ಯದ ನಮ್ಗರ ಗಲ್ಯಾಗ.
ಹಾ, ಇಡ್ಲಕ್ ಬರೋದು.
ಈಗ ಅವ್ರು ಒಂದು ಎಳಕ್ ಮಾಡಲ್ ಹೋದ್ರಂದ್ರೆ ಏನು ಮಾಡ್ತೀರಿ?
ಮಾಡಲ್ಲ ಹೋದ್ರು ಅಂದ್ರ ಇಲ್ಲೇ ಕೂಡ್ತೇವ್ರಿ ಹಿಂಗೆ ಮಾಡಸನ ಬಿಡಲ್ಲ, ಎಲ್ಲರೂ ಬಂದು ಇಲ್ಲೇ ಕೂಡ್ತೇವ್ ಬರ್ರಿ.
ಮಾಡೋದಂದ್ರ ಇಲ್ಲೇ ಕೂಡ್ತೇವ್. ಹಾ, ಮಾಡೋ ಆಗಷ್ಟ ನಾವು ಹೋಗೇವ್ ಅಲ್ಲಿ.
ನೀನೆ ಈಗ ತೊಳ್ಳ ಹರ್ದೆ ಬಂದಿದ್ದೇವ್ ನಾವು.
ಹಾ,
ಇಷ್ಟು ದಿನ ಹಾದಿ ನೋಡಿದೇವ್ ಮಾಡ್ತಾರೆ ಅನ್ನೋದು, ಇಲ್ಲ ದೊಡ್ಡ ಹೋಗಲ್ಲ ಮಾಡಸನ ನಾವು.
ಈಗ ಹೋಗಲ್ಲ.
ನಿಮ್ಮ ಹೆಸ್ರು ಏನದ ಅಕ್ಕೋರೆ?
ನಮ್ಮ ಹೆಸರು ಕಮಲಮ್ಮದರಿ.
ಬೀದರ್ ಜಿಲ್ಲೆಯ ಬಸವಕಲ್ಯಾಣ ಶಾಸಕ ಶರಣು ಸಲಗರ್ ಆರ್ಸಿಬಿ ಸಂಭ್ರಮಾಚರಣೆ ವೇಳೆಯಲ್ಲಿ ಉಂಟಾದ ಕಾಲ್ತುಳಿತ ಘಟನೆಯಿಂದ ಹನ್ನೊಂದು ಮಂದಿ ಸಾವನ್ನಪ್ಪಿರುವ ಕುರಿತು ಮಾತನಾಡಿ ಸಂತಾಪ ವ್ಯಕ್ತಪಡಿಸಿದರು. ಅವರು ತಮ್ಮ Facebook ಖಾತೆಯಲ್ಲಿ ನೇರ ಪ್ರಸಾರದ ಮೂಲಕ ಕಾಲ್ತುಳಿತ ಘಟನೆಯಿಂದ ಮೃತಪಟ್ಟ ಕುಟುಂಬದವರಿಗೆ ಸಾಂತ್ವನ ತಿಳಿಸಿದರು.
ಬಸವ ಕಲ್ಯಾಣದ ಮಹಾಜನತೆಗೆ ನಿಮ್ಮ ಸೇವಕ ಶರಣು ಸಲಗರ್ ಮಾಡುವ ನಮಸ್ಕಾರಗಳು. ಆತ್ಮೀಯ ಸ್ನೇಹಿತರೆ, ನಿನ್ನೆ ಬೆಂಗಳೂರಿನ ಘಟನೆ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಂಥ ದುರ್ಘಟನೆ, ಸುಮಾರು ಹನ್ನೊಂದು ಸಹೋದರರನ್ನ ಏಕಾಏಕಿ ನಾವು ನೂಕ ನುಗ್ಗಲಿನಲ್ಲಿ ನಮ್ಮಿಂದ ದೂರ ಆದರು. ಮನಸ್ಸು ಭಾರವಾಗಿದೆ. ಆರ್ ಸಿ ಬಿ ಗೆದ್ದಂತ ಖುಷಿ ಬಹುತೇಕ ಭಗವಂತ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ನಮಗೆ ಕೊಡ್ಲಿಲ್ಲ ಏನಂತೇಳಿ ನನ್ನ ಅನಿಸಿಕೆ. ಹಾಗಾಗಿ ಈ ದುರ್ಘಟನೆಯಲ್ಲಿ ಏನು ಪ್ರಾಣವನ್ನು ಕಳ್ಕೊಂಡ್ರೋ ಅವರ ಗೋಳು ನೋಡತೀರದು. ಹಾಗಾಗಿ ಸಮಸ್ತ ಮಡಿದವರ ಕುಟುಂಬಕ್ಕೆ ವಿಶ್ವಗುರು ಬಸವಣ್ಣ ಆ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಅವರಿಗೆ ಕೊಡ್ಲಿ. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಮತ್ತೆಂದಿಗೂ ಕೂಡ ಇಂಥ ಕೆಟ್ಟ ಘಟನೆ ಆಗದೇ ಇರಲಿ ಅಂತ ಹೇಳಿ ನಾನು ಬಸವಣ್ಣನವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಇಂದು ಬೀದರ್ ದಕ್ಷಿಣ ಕ್ಷೇತ್ರದ ವಿಠಲ್ಪುರ್ ಗ್ರಾಮದ ಸರ್ಕಾರಿ ಶಾಲೆ ಆವರಣದಲ್ಲಿ ಆಯೋಜಿಸಲಾದ ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಶಾಸಕ ಡಾಕ್ಟರ್ ಶೈಲೇಂದರ್ ಬೆಲ್ದಾಳೆ ಪಾಲ್ಗೊಂಡರು. ಈ ಸಂದರ್ಭದಲ್ಲಿ ಶಾಸಕರು ಮಾತನಾಡಲಿ, ಪ್ರತಿಯೊಬ್ಬರೂ ಸಸಿ ನೆಟ್ಟು ಪರಿಸರ ಉಳಿಸಿ ಬೆಳೆಸಬೇಕು ಎಂದು ಮನವಿ ಮಾಡಿದರು. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.